पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।
ನಾನು ಹಾಸನದಿಂದ ಬಂದಿರೋದು. ರಾಯರು ತುಂಬಾ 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 ನಂಬಿದೀನಿ ನಾನು. ಮೊದ್ಲು ದೊಡ್ಡ ಮಂತ್ರಾಲಯಕ್ಕೆ ಹೋಗಿದ್ದೆ, ಆಮೇಲೆ ಯೂಟ್ಯೂಬ್ ನೋಡ್ಬಿಟ್ಟು ನಾನು ಎಲ್ಲಾರು ಹೇಳೋದನ್ನ ಕೇಳ್ಬಿಟ್ಟು ನಾನು ಒಂದ್ಸಲಿ ರಾಯರ್ನ ನೋಡ್ಬೇಕು, ಅವ್ರ ಒಂದ್ ಜೊತೆ ಮಾತಾಡ್ಬೇಕು, ಅವರ ಒಂದು ದರ್ಶನ ಮಾಡ್ಬೇಕು, ಅವ್ರ ನನ್ ಜೊತೆ ಇರ್ಬೇಕು ಅಂತ ಬೇಡ್ಕೊಂಡು ನನ್ ಮಗನ ವಿಷಯದಲ್ಲಿ ತುಂಬಾ 3 ವರ ಇಟ್ಕೊಂಡು ನಾನು ಹರಕೆ ಮಾಡ್ಕೊಂಡಿದೀನಿ, ಮುಡುಪ್ ಕಟ್ಟಿದೀನಿ. ಅದ್ರಲ್ಲಿ ಒಂದನೇದು ನನ್ ಮಗನ್ ಕಂಪನಿ ಚೇಂಜ್ ಆಗ್ಬೇಕಾಗಿತ್ತು, ಇನ್ನೊಂದೇದು ನನ್ ಮಗ ಏನೋ ಆಸೆ ಪಟ್ಟಿದಂತ ಕಾರ್ ತಗೋಬೇಕಿತ್ತು, ಇನ್ನೊಂದು ಮದ್ವೆ ಕೇಳ್ಕೊಂಡಿದ್ದೆ. ನಾನ್ ಮುಡುಪು ಕಟ್ಟಿ ಒಂದು ವಾರದಲ್ಲೆಯ ರಾಯರು ನನ್ ಮಗನಿಗೆ ಒಂದು ಕಂಪನಿ, ಬೇರೆ ಕಂಪನಿ ಕೆಲಸ ಆಗುವಂತೆ ಮಾಡಿದ್ದಾರೆ. ಎರಡನೇದಾಗಿ ಅವ್ನು ಕಾರು ತಗೊಂಡಿದ್ದಾನೆ. ಮೂರನೇದೊಂದು ನನಗೆ ಒಂದ್ ಮದ್ವೆದೊಂದು ಬಹಳ ಆಸೆ ಇದೆ, ನನ್ ಮಗನ್ ಮದ್ವೆ ಮಾಡ್ಬೇಕು ಅನ್ನೋದು. ಅದು ತುಂಬಾ ಡಿಲೇ ಆಗ್ತಿದೆ. ಅದಕ್ಕೆ ರಾಯರ್ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ರಾಯರು ನನಗೆ ಸಂಪೂರ್ಣ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ನಾನು ತುಂಬಾ ನಂಬಿದೀನಿ. ನಾನು ಇವಾಗ ನಂಬ್ಕೊಂಡ್ ಬಂದಿದ್ದೀನಿ. ಅದೇ ರೀತಿ ಎಲ್ಲಾ ಭಕ್ತಾದಿಗಳು ರಾಯರ್ ನಂಬಿ ಖಂಡಿತ ಯಾರನ್ನು ಕೈ ಬಿಡಲ್ಲ, ರಾಯರು ಖಂಡಿತವಾಗ್ಲೂ ಕೈ ಬಿಡಲ್ಲ ಅಂತ ನನಗೆ raghavendra swamy ಮಠದಲ್ಲಿ ಒಂದ್ಸಲ ಅಕ್ಷತೆ ರೂಪದಲ್ಲಿ ನನಗೆ ಪಂಚಾಕ್ಷರಿ ಮಂತ್ರವನ್ನ ಕಳಿಸ್ಕೊಟ್ಟಿದ್ದಾರೆ. ನನಗೆ ಆ ರೂಪದಲ್ಲಿ ನನಗೆ ಅವತ್ತೇ ನನಗೆ ನಂಬಿಕೆ ಬಂತು. ನನಗೆ ನನ್ ಮಗ ತುಂಬಾ ಸ್ವಲ್ಪ ತಪ್ಪು ಮಾಡಿದ್ದ. ಅವಾಗ ನಾನು ರಾತ್ರಿ 12 ಗಂಟೆ ರಾತ್ರಿಯಲ್ಲಿ ಕುತ್ಕೊಂಡು ರಾಯರ್ನ ಕೇಳ್ಬಾರ್ದು, ನನ್ ಮಗಂಗ್ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂಡಾಗ ಅವತ್ತಿಂದಲೇ ನಾನು ರಾಯರ್ಗೆ ನಂಬ್ಕೊಂಡಿದೀನಿ. ನನ್ಗೆ ಒಳ್ಳೇದಾಗಿದೆ ನನಗೆ.
ಚಂದದಿಂದಲಂಕೃತರಾಗಿ ಶೋಭಿಸುವವರ ನೋಡಮಯ್ಯ ನೋಡಮಯ್ಯ. ಹಿಂದೆ ವ್ಯಾಸ ಮುನಿಯಂದೆನಿಸಿದ ಕರ್ಮಂದಿಗಳ ರಸಯತೀಂದ್ರ ಕಾಣಮ್ಮ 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 ಕಾಣಮ್ಮ.
ನಾವು ನೆಲಮಂಗಲದಿಂದ ಬರ್ತಾ ಇದ್ದೀವಿ. ನಾವು 18 ವಾರ ಆಯ್ತು ನಾವು ಬಂದು. ಇವಾಗ ನಮಗೆ ದೇವರು ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದ್ಮೇಲೆ ಕಾಯಿ ಸ್ವಲ್ಪ ಸಂಕಲ್ಪ ಮಾಡಿದ್ರೆ, ರಾಯರ್ ನಂಬಿಟ್ಟು ಕಾಯಿ ಸಂಕಲ್ಪ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಬಂದಿರೋರು ಯಾರಿಗೂ ಏನ್ ತೊಂದರೆ ಆಗಿಲ್ಲ, ಎಲ್ಲರಿಗೂ ಅವ್ರ ಕಾರ್ಯ ಆಗ್ತಾ ಇದೆ, ನಮಗೂ ಆಗ್ತಾ ಇದೆ, ಒಂದ್ ಬಿಟ್ಟು ಒಂದ್ ಬಿಟ್ಟು ಆಗ್ತಾ ಇದೆ. ಬನ್ನಿ ಪ್ರತಿಯೊಬ್ರು ಕಾಯಿ ಸೇವೆ ಮಾಡಿ, ಕಾಯಿ ಸಂಕಲ್ಪ ಮಾಡಿದ್ರೆ 30 ರೌಂಡು ಕಾಯಿ ಸಂಕಲ್ಪ ಮಾಡಿ 16 ದೀಪದ 8 ದೀಪದ ಮಾಡಿ 16 ರಾಯರ್ ಸುತ್ತಿ, ರಾಯರ್ ನಂಬಿ, ಜನ ನಂಬೇಡಿ, ರಾಯರ್ ನಂಬಿ. ರಾಯರ್ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ತಾರೆ. ರಾಯರ್ ನಂಬಿ ನೀವು ನಂಬ್ಕೊಂಬಂದ್ರೆ ರಾಯರು ನಿಮ್ಮನ್ನ ಕೈ ಬಿಡಲ್ಲ. ಇದು ಸತ್ಯ ಸತ್ಯ ಸತ್ಯ.
ನಿಮ್ಮ ಮನೆಯ ನಿಮ್ಮ ಮನದ ವಿಷಯವೆಲ್ಲ ಬಲ್ಲನು, ಚಪಲದಿಂದ ಅಲೆವ ಮನದಲೆಂದು ಗುರುವು ನಿಲ್ಲನು. ಕೊಡುವುದೆಲ್ಲ ಕೊಡುವನವನು ಇನ್ನು ಆಸೆಯೇತಕ್ಕೆ, ಕಲ್ಪವೃಕ್ಷದಂತೆ ಗುರುವು ಇರಲು ಚಿಂತೆಯೇತಕ್ಕೆ. raghavendra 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 ನಿನ್ನಿರಿ, ನಾಮ ಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ.
ಇಲ್ಲಿ raghavendra swamy ಪವಾಡ ತುಂಬಾ ಚೆನ್ನಾಗಿದೆ. ಅದರಿಂದ ನಮ್ಮ ಕೋರಿಕೆಗಳು ಇಲ್ಲಿ ಏನ್ ಅನ್ಕೊಂಡಿದ್ದೀವಿ ಅದೆಲ್ಲ ಚಲಿಸ್ತದೆ. ದೇವರು ಭಗವಂತ ನಮ್ಗೆ ಆಶೀರ್ವಾದ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಕಾಯಿ ಬೇಡಿಕೆ ಅಂತ ಇರುತ್ತೆ. ಕಾಯಿ ಕಟ್ಟಿ ದೇವ್ರ ಪೂಜೆ ಮಾಡ್ಕೊಂಡು ಹೋದ್ರೆ ನಾವು ಹರಕೆ ಕಟ್ಕೊಂಡಿದ್ದೇವೆಲ್ಲ ನಮ್ಗೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ಸರ್. ಇಲ್ಲಿ ಏನು ಇದುವರೆಗೂ raghavendra ಕ್ಷೇತ್ರದಲ್ಲಿ ಇಲ್ಲಿ ನಡೀತಾ ಇರೋ ಪವಾಡಗಳಿಂದ ಪ್ರತಿಯೊಬ್ಬರಿಗೂ ಅನುಕೂಲವಾಗಿ ಕುಲಂಕುಷಿಯಾಗಿ ಸಂಸಾರದಲ್ಲಿ ಎಲ್ಲಾ ತರ ಅನುಕೂಲ ಕೊಟ್ಟು, ಸಂತಾನ ಬಗ್ಗೆ ಇರ್ಬೋದು, ಭೂಮಿ ವ್ಯವಹಾರಗಳು ಇರ್ಬೋದು, ಒಂದು ಏನನ್ನ ತೊಂದರೆಗಳಾಗಿದ್ರೆ ಏನೋ ಆಗ್ಲಿ ಎಲ್ಲಾ ತರ ಅನುಕೂಲ ಸಿಕ್ಕಿದೆ raghavendra swamy ಆಶೀರ್ವಾದದಿಂದ. ಹಂಗೆ ಆಂಜನೇಯ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಎಲ್ಲ ಸಕಲ ಕುಟುಂಬ ಚೆನ್ನಾಗಿತ್ತು, ಎಲ್ಲಾ ತರ ಅನುಕೂಲ ಸಿಕ್ಕಿದೆ ಸರ್. ಇಲ್ಲಿಂದ ನಾವು ಇದು ಎರಡನೇ ವಾರ ಬಂದಿದೀವಿ, ತುಂಬಾ ಚೆನ್ನಾಗಿದೆ ಸರ್. ಇಲ್ಲಿ ಏನು ತೊಂದರೆ ಇಲ್ದಿರ ದೇವ್ರು ಕಾಪಾಡ್ತಾರನ್ನೋ ನಂಬಿಕೆ ನಮ್ಗೆ ಎಲ್ಲ ಇದೆ ಸ್ವಾಮಿ. ಎಲ್ಲಾ ತರ ಅನುಕೂಲ ಕೊಟ್ಟು ದೇವ್ರಿಗೆ ಒಂದು ಪ್ರತಿಷ್ಠೆ ಮಾಡಿ ಇಷ್ಟು ರೌಂಡ್ ಅಂತ ಇರುತ್ತೆ ಸ್ವಾಮಿ. ಅವರು ಪೂಜಾರಿಗಳು ಹೇಳ್ತಾರೆ, ಆ ರೀತಿ ನಾವು ನಡ್ಕೊಂಡು ಹೋದ್ರೆ ನಾವು ಏನ್ ಕೋರಿಕೆ, ನಾವು ಏನ್ ದೇವ್ರ ಹತ್ರ ಬೇಡಿರ್ತಾವೋ ಅದು ಪಕ್ಕ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ನಮ್ಗೆ, ಆಗಿದೆ. ಹಾಗೆ ಮುಂದಕ್ಕೂ ನಾವು ಅದನ್ನೆಲ್ಲ ನಾವು ಸಂತೋಷ ಪಟ್ಟಿದ್ದೀವಿ. ಆದ್ರಿಂದ ಎಲ್ಲಾ ತರ ಅನುಕೂಲ ಸಿಕ್ಕಿದೆ ನಮ್ಗೆ. ಈ ಕ್ಷೇತ್ರದಲ್ಲಿ ಇಲ್ಲಿ ಸುತ್ತಮುತ್ತಲು ಎಲ್ಲಾ ಕಡೆ ಗೊತ್ತಿರೋದ್ರಿಂದ, ಇಲ್ಲಿ ಹರಕೆ ಕಟ್ಕೊಳೋದ್ರಿಂದ ಎಲ್ಲಾ ತರ ಪವಾಡ, ದೇವ್ರದ್ದು ಪವಾಡ ಆಗಿರೋದ್ರಿಂದ ಎಲ್ಲಾ ಅನುಕೂಲ ಸಿಕ್ಕಿದೆ. ಅದರಿಂದ ದೇವ್ರನ್ನ ನಂಬಿ ಎಲ್ಲಾರು ದೇವ್ರ ದರ್ಶನಕ್ಕೆ ಇಲ್ಲಿ ಜನಸಂಖ್ಯೆ ಎಲ್ಲಾರು ಆತ್ಮೀಯರೆಲ್ಲ ಬರ್ತಾರೆ, ಭಕ್ತಾದಿಗಳೆಲ್ಲ. ಭಕ್ತಿ ತುಂಬಾ ಶಕ್ತಿ ಇದೆ ಸರ್. ದೇವ್ರ ಪವಾಡ ತುಂಬಾ ಚೆನ್ನಾಗಿದೆ ಇಲ್ಲಿ ನಡೆದಿದೆ ಸರ್. ಎಲ್ಲ ನಾವ್ ಅನ್ಕೊಂಡಿರೋ ರೀತಿ ಎಲ್ಲ ನಡೆದಿದೆ. ಭಗವಂತ ಎಲ್ಲಾರನ್ನು ಚೆನ್ನಾಗಿಟ್ಟು ಆಶೀರ್ವಾದ ಮಾಡ್ತಾರೆ. raghavendra swamy ಮಂತ್ರಾಲಯ ಪುಣ್ಯಕ್ಷೇತ್ರದಿಂದ ಬಂದು ಇಲ್ಲಿ ಎಲ್ಲಾರು ಆಶೀರ್ವಾದ ತಗೊಂತ ಇದ್ದಾರೆ. ಬರೋರು ಅನುಕೂಲವಾಗಿ ದೇವ್ರ ಆಶೀರ್ವಾದ ಪಟ್ಟು ಕ್ಷೇಮವಾಗಿ ಎಲ್ಲಾ ತರ ಅನುಕೂಲ ಪಟ್ಟು ಹೋಗ್ಬೇಕನ್ನೋದೇ ನಮ್ಮ ಕೋರಿಕೆ. ದೇವ್ರ ಕಡೆಯಿಂದ ಅವ್ರು ಏನ್ ಬೇಡಿರ್ತದೋ ಆ ಆಶೀರ್ವಾದ ದೇವ್ರು ಕೊಡ್ತಾರ ನಮಗೆ ಭಗವಂತನ ಇಚ್ಛೆಯಿಂದ ಕೊಡ್ಬೇಕನ್ನೋದೇ ನಮ್ಮ ಆಸೆ ಸರ್.
ಚೆಲುವ ಸುಮುಖ ಫಣೆಯಲಿ ತಿಲಕನಾಮಗಳು ನೋಡಮಯ ನೋಡಮಯ. ಜಲಜಮಣಿಯು ಕೊರಳಲಿ ತುಳಸಿ ಮಾಲೆಗಳು ನೋಡಮಯ ನೋಡಮಯ. ಸುಲಲಿತ ಕಮಂಡಲ ದಂಡವ ಧರಿಸಿ ಗನ್ಯಾರೆ ಪೇಳಮಯ ಪೇಳಮಯ. ಹಳಗಿರಣ್ಯಕನಲ್ಲಿ ಜನಿಸಿದ ಪ್ರಹ್ಲಾದನು ತಾನಿಲ್ಲಿಗನಮ್ಮ
raghavendra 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 ಎನ್ನಿರಿ, ನಾಮಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ. raghavendra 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 ಎನ್ನಿರಿ, ನಾಮಸ್ಮರಣೆಯಿಂದ ನಿಜಾನಂದವನ್ನು ಹೊಂದಿರಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ.